ಈಗಾಗಲೇ ನೀವು Murugesh Nirani ಸಾಮ್ರಾಜ್ಯವನ್ನು ಕಟ್ಟಿದಂತಹ ಕತೆ ಕೇಳಿದ್ರಿ, ಹಾಗೆ ಇಡೀ ಸಾಮ್ರಾಜ್ಯದ ವ್ಯವಸ್ಥೆಯನ್ನು ನೋಡಿದ್ರಿ. ಇದೀಗ ಅವರ ಮನೆಯನ್ನ ನೋಡುವಂತಹ ಸಮಯ. ಮೇಡಮ್, ಮೊದಲನೇದಾಗಿ ಇಷ್ಟು ದೊಡ್ಡ ಮನೆಯನ್ನ ಕಟ್ಟಬೇಕು ಅನ್ನುವಂಥದ್ದು ಯಾರ ಒಂದು ಕನಸು?
ನಮ್ಮ ಯಜಮಾನ್ರೇ ಕನಸು.
ಸೊ ದೊಡ್ಡ ಮನೆಯ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸುಮಾರು ಇನ್ನೂ ಮೂರು ತಿಂಗಳಾಗುತ್ತೆ, ಅಂದರೆ ಆಲ್ಟ್ರೇಷನ್ ಮೂರು ತಿಂಗಳಾಗುತ್ತೆ ಅಂತೇಳಿ ಕೇಳ್ಪಟ್ವಿ. ಸೊ ಈಗ ಪಕ್ಕದಲ್ಲೇ ಇರುವಂತಹ ಗೆಸ್ಟ್ ಹೌಸ್ನಲ್ಲಿ ಕೂಡ ಇದ್ದೀರಾ ನೀವು? ಓಕೆ.
ಹಾಂ, ಅಲ್ಲಿ ಕೆಳಗೆ ಆಫೀಸ್ ಇತ್ತು, ಮೇಲೆ ನಮ್ಮ ಗೆಸ್ಟ್ ಹೌಸ್ ಇತ್ತು. ಈ ಕಡೆ ಎಲ್ಲ ಹೋಟೆಲ್ ಅಷ್ಟೇನು ಚಲೋ ಇಲ್ಲ ಅಂತೇಳಿ ಯಾರಾದರೂ ಬಂದರೆ ಇರಕ್ಕೆ ಅಂಥೇಳಿ ಇವರೆಲ್ಲ ಮಿನಿಸ್ಟರ್ಸ್ ಅದು ಅಂದವೆ ಮನೆ ಇರೋದ್ರಿಂದ ಬರ್ತಿದ್ರಂತೆ ಮಾ ಗೆಸ್ಟ್ ಹೌಸ್ ಮಾಡಿದ್ದೀವಿ.
ಹಾಂ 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 ಓಕೆ
ಈಗ ಅಲ್ಲೇ ಶಿಫ್ಟ್ ಆಗಿವಿ ನಾವು, ಈ ಮನೆ ರಿನ್ಯೂವೇಷನ್ ತೊಗೊಂಡಾಗಿಂದ.
ಓಕೆ.
ಸರ್ ಹೇಳೋ ಪ್ರಕಾರ ಇನ್ನು ಮೂವತ್ತು ವರ್ಷ ನಮಗೆ ಕನ್ವೀನಿಯೆಂಟ್ ಆಗಿ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಎಲ್ರಿಗೂ ಸಫಿಷಿಯೆಂಟ್ ಆಗಿ ರೂಮ್ಸ್ ಎಲ್ಲ ಅವೈಲೇಬಲ್ ಆಗಬೇಕು. ಆ ರಿನೋವೇಷನ್ ತಗೊಳ್ಳೋದೇ ಇರೋ ಥರ ಇನ್ನು ಮೂವತ್ತು ವರ್ಷವೂ ಇದೇ ಮನೇಲಿ ಇರಬೇಕು. ಆ ಥರ ಕಾನ್ಸೆಪ್ಟ್ ಇಟ್ಕೊಂಡು ಈ ಮನೆ ರಿನೋವೇಟ್ ಮಾಡ್ತಾಯಿದ್ದಾರೆ.
ಅದು ಅರಮನೆ. ಇದು ಹೇಳ್ಬೇಕಂದ್ರೆ ಇದನ್ನು ಒಂದು ಪುಟ್ಟ ಅರಮನೆ ಥರನೇ ಇದೆ ನಿಮ್ಮ ಗೆಸ್ಟ್ ಹೌಸು. ಸೊ ನೀವು ಹೇಳಿದ ಕರೆಕ್ಟು, ಬಂದವರಿಗೆ ಅನುಕೂಲ ಆಗಲಿ ಅಂತ ಮಾಡಿದ ಗೆಸ್ಟ್ ಹೌಸು ಇವತ್ತು ನೀವು ವಾಸ ಮಾಡ್ತಾ ಇದ್ದೀರಾ. ಸೊ ಮನೆ ಒಳಗಡೆ ಹೋಗಿ ಮನೆಯ ಎಲ್ಲವನ್ನ.
ಇದು ನಮ್ಮದು ಮೊದಲು ಆಫೀಸ್ ಇತ್ತು.
ಹಾಂ ಹಾಂ
ಇದು ಗೆಸ್ಟ್ ಜಾಸ್ತಿ ಬರೋದ್ರಿಂದ ಇಲ್ಲಿ ಗೆಸ್ಟ್ ವೇಟ್ ಮಾಡೋದು ಮಾಡಿ ಮಾಡಲಿಕ್ಕೆ ಇದು ಹಾಲ್ ಇತ್ತು.
ಹಾಲ್.
ಇದು ಸಾಹೇಬ್ರ ಕ್ಯಾಬಿನ್ನು.
ಸೊ ಇದೆಲ್ಲವೂ ಕೂಡ ಆಫೀಸ್ ವರ್ಕಿಂಗಿಗೆ ಅಂತೇಳಿ, ಆಫೀಸ್ ಸ್ಪೇಸ್ಗೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರ್ತಕ್ಕಂಥದ್ದು. ಇದ್ರ ಮೇಲ್ಗಡೆ ಹೋದರೆ ಇವರ ಕುಟುಂಬ ಸದ್ಯಕ್ಕೆ ವಾಸ ಇರುವಂತಹ ಒಂದು ಮನೆ. ಬನ್ನಿ ನೋಡೋಣ. ಸೊ ನಾವಿವಾಗ Murugesh Nirani ಸಾಹೇಬರು ಸದ್ಯಕ್ಕೆ ಇರುವಂತಹ ಅವರ ಗೆಸ್ಟ್ ಹೌಸ್ ಕಡೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ವಿಶಾಲವಾದಂಥ ಲಿವಿಂಗ್ ಹಾಲಲ್ಲಿ ಇದ್ದೀವಿ. ಸೊ ಇಲ್ಲಿ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಮೇಡಮ್?
ನಮ್ಮ ಫ್ಯಾಮ್ಲಿದು, ನಮ್ದು ಅಕ್ಕ ಅಕ್ಕ ತಂಗಿ, ನಮ್ದು ಅಮ್ಮ ತಾಯಿಗಳು, ತಾಯಿಯಂದಿರದು ಇದೇ
ಓಕೆ.
ಈಗ ಸದ್ಯದಲ್ಲಿ ಮದುವೆ
ಮಾತಾಡೋದು.
ಹ್ಞೂ
ಮದುವೆ ಯಾವ ಥರ ಮಾಡಬೇಕು, ಯಾರು ಏನು ಪ್ರೋಗ್ರಾಮಲ್ಲಿ ಯಾರಿಗೆ ಏನು ಕೊಡಬೇಕು, ಅಂದರೆ ಯಾರು ಆರತಿ ತೊಗೋಬೇಕು,
ಹ್ಞೂ
ಮೂರು ತಿಂಗಳು.
ಯಾರು ಯಾವ ಟೈಮಲ್ಲಿ ಆರತಿ ಮಾಡಬೇಕು, ಸೋದರ ಮಾವನ ಕೆಲಸ ಏನು, ಆ ಥರ ಎಲ್ಲ ಮದುವೆ ಟೈಮ್ ಡಿಸ್ಕಷನ್.
ಓಕೆ ಓಕೆ.
ಹಾಂ.
ಇದು ನಮ್ಮ ದೇವ್ರ ಮನೆ, ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ.
So ಇವಾಗ ನೀವು ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀರಲ್ಲ, ಆ ಮನೆಯಲ್ಲಿ ದೇವ್ರ ಮನೆಯೇ ದೊಡ್ಡ ಮನೆಯಷ್ಟು ದೊಡ್ಡದಿದೆ. ಸೊ ಯಾರ್ದು ಕಾನ್ಸೆಪ್ಟ್ ಅದೆಲ್ಲನೂ?
ಸಾಹೇಬ್ರದ್ದು ಕಾನ್ಸೆಪ್ಟ್ ಕಾನ್ಸೆಪ್ಟ್ ಎಲ್ಲ ಅವರೇ ಇಂಜಿನಿಯರು, ಅವರೇ ಆರ್ಕಿಟೆಕ್ಟು, ಎಲ್ಲ ಅವರೇ ಆಲ್ಮೋಸ್ಟ್.
ಓಕೆ
ಇದು ಸುಮ್ಮನೆ ಮೊದಲಲ್ಲಿ ಗೆಸ್ಟ್ ಬರ್ತಿದ್ರಲ್ಲ, ಅವಾಗ ಅವ್ರ ಡ್ರೈವರು ಅವ್ರಿಗೆ ಗನ್ಮ್ಯಾನ್ ಅಂತ ಬಂದ್ರೆ ಅಂತೇಳಿ ಮೂರು ಬೆಡ್ ಹಾಕಿ ಇದು ಮಾಡಿದ್ದಿದ್ದು.
ಓಕೆ
ಇವಾಗ ನಾವು ಇರೋದ್ರಿಂದ ನಾವು ಯೂಸ್ ಮಕ್ಕಳದು ಬಂದಾಗ ಇಲ್ಲೇ ಮಲ್ಗ್ತಾರೆ. ನಾವು ಇವರೆಲ್ಲ ಹೆಚ್ಚಲ್ಲಿ ಕ್ವಾರ್ಟರ್ಸ್ನಾಗೆ ಇರ್ತಾರೆ, ಹಾಲ್ಟಿಗೆಲ್ಲ ಹೋಗೋದು. ಗಿಡದ ಮೇಲೆ ಭಾಳ ಪ್ರೀತಿ ಇವರು. ಬಿಲ್ಡಿಂಗ್ ಮಾಡ್ಕೋಬೇಕಾದ್ರೆ ಇದು ಗಿಡ ಒಳಗೆ ಇಟ್ಕೊಂಡು ಇಷ್ಟು ಪ್ಲೇಸ್ ಬಿಟ್ಟು ಇದನ್ನು ತೆಗೆದು ಬೇಡ ಅಂಥೇಳಿ ಇದನ್ನು ಒಳಗೆ ಮಾಡ್ಕೊ.
ಸೊ ಈ ಗಿಡ ಉಳಿಸ್ಕೊಳ್ಳೋಕ್ಕೋಸ್ಕರ ಮನೆಯನ್ನ ಶಿವ್ ಸ್ವಲ್ಪ ಆ ಕಡೆ ರೂಮಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ ರೂಮ್ನ.
ಹಾಂ ಎಲ್ಲ ಹಾಂ ಸೊ ಈಗ ಆದಷ್ಟು ಜಾಗ ಬಿಟ್ಟು ನಾವು ಸೆಂಟ್ರಲ್ ಬಿಟ್ಟು ಆ ಕಡೆ ಬೆಡ್ರೂಮು, ಈ ಕಡೆ ಒಂದು ಬೆಡ್ರೂಮ್ ಬಂದಿದೆ.
ಸೊ ಇದು ಕೂಡ ಸಿಲ್ವರ್ ಕೋಟೆಡ್ ಅಥವಾ ಸಿಲ್ವರಾ madam? Full silver, pure silver, ಸಕ್ಕದಾಗಿದೆ.
I Ivory.
So ನಾವಿವಾಗ ಎಂಟ್ರಿ ಆಗ್ತಿರ್ತಕ್ಕಂಥದ್ದು ಡೈನಿಂಗ್ ಹಾಲ್ನಲ್ಲಿ ಡೈನಿಂಗ್ ಹಾಲ್ನಲ್ಲಿ.
ಇದೆಲ್ಲ ಸೇರಿಸಿ ನಮ್ಮದು ನಿರಾಣಿ ಸಾಮ್ರಾಜ್ಯ. ಇದು ಇದು ಶುಗರ್ ಫ್ಯಾಕ್ಟ್ರಿ, ಅದು ಡಿಸ್ಲರಿ.
Yes,
ಆಮೇಲೆ ಅದು ಅಲ್ಲಿ ಲಾಸ್ಟಿಗೆ ಬಂದುಬಿಟ್ಟು M R N super market, ಆಮೇಲೆ ವಿಜಯ್ ಬ್ಯಾಂಕ್ ಇದೆ.
okay.
ಸೊ ಎಲ್ಲ ಸೇರಿಸಿನೇ ನಿರಾಣಿ ಸಾಮ್ರಾಜ್ಯ.
So dining hall time ಹೆಂಗೆ ಜಾಸ್ತಿ ಸ್ಪೆಂಡ್ ಮಾಡ್ತೀರಾ?
ಇಲ್ಲಿ ಟಿ ವಿ ಇರುತ್ತೆ. ಸೊ ಟಿಫಿನ್ ಎಲ್ಲ ಮಾಡಿ ಆದಮೇಲೇನು ಸ್ವಲ್ಪ ಹೊತ್ತು ಕೂತಿರ್ತೀವಿ.
ಸರ್ ಕೂಡ ಊಟದಲ್ಲಿನೂ ಹೇಳ್ತಾ ಇದ್ರು ಜೋಳದ ರೊಟ್ಟಿ ಅದೆಲ್ಲ ತುಂಬಾ ಇಷ್ಟ ಅಂತ. ಪರ್ಟಿಕ್ಯುಲರ್ ಮೊದಲೇ ಹೇಳ್ತಾರಾ ಇಂಥದ್ದು ಬೇಕಂತ?
ಹಾಂ, ಕೆಲವೊಂದು ಸಲ ಯಾರೋ ಬರೋರು ಇದ್ರಂದ್ರೆ ಅವ್ರಿಗೆ ಹೇಳ್ತಾರೆ, ಇಲ್ಲಾಂದ್ರೆ ಅವ್ರೊಬ್ಬರೇ ಇದ್ರೆ ಹಾಗೇನಿಲ್ಲ. ಏನಿದ್ರು ನಮ್ಮದು ಊಟದೊಳಗೆ ಸ್ವಲ್ಪ ಜವಾರಿ ಊಟ ಅವ್ರು ಬಂದ್ರಂದ್ರೆ ಅದಿಷ್ಟ ಅಂತೇಳಿ ಹೊರಗೆಲ್ಲ ಅದು ಇದು ತಿಂದಿರ್ತಾರಂತ ನಾವು ಅವ್ರು ಬಂದಾಗ ಹೆಚ್ಚಾಗಿ ಈ ಕಡೆ ನಮ್ಮ ಕಡೆದು ಸ್ಟೈಲಲ್ಲೇ ಊಟ ಅಡುಗೆ ಮಾಡಿಸೋದು.
ಸೊ ಇಲ್ಲಿ ಬಂದರೆ ಸಂಪೂರ್ಣ ನಿರಾಣಿಯವರ ಸಾಮ್ರಾಜ್ಯವನ್ನು ನೋಡ್ತೀವಿ. ಇಲ್ಲಿ ಬಂದರೆ ಪೊಲಿಟಿಕಲಿ ನಿರಾಣಿ ಸರ್ ಏನೆಲ್ಲ ಅಚೀವ್ ಮಾಡಿದ್ದಾರೆ ಅನ್ನೋದನ್ನು ನೋಡ್ಬೋದು. ಸ್ಪೆಷಲ್ ಪರ್ಸನ್ಸ್ಗಳ ಜೊತೆಯಲ್ಲಿ ಅವ್ರ ಫೋಟೋಸ್ ಇದೆ. ಸೊ ಇದು ಅಡುಗೆ ಮನೆಯ ಒಂದು ಸಾಮ್ರಾಜ್ಯ. ಇಲ್ಲಿ ಹೆಣ್ಮಕ್ಳೇ ಅಧಿಪತಿಗಳು ಅಂತಲೇ ಹೇಳಬೇಕು. ಸೊ ಇಲ್ಲಿ ಯಾವ ಥರ ಅಡುಗೆ ಎನಿ ಟೈಮ್ ಬ್ಯುಸಿ ಇರುತ್ತಾ ಮೇಡಮ್? ಯಾಕಂದರೆ ಕೂಡು ಫ್ಯಾಮಿಲಿ.
ಹಾಂ, ಎನಿ ಟೈಮ್ ಹಾಂ ನಮ್ದು ಹಾಂ ಎನಿ ಟೈಮ್ ಕಂಟಿನ್ಯೂ ಗ್ಯಾಸ್ ಚಾ ಸ್ಟಾರ್ಟನೇ ಇರ್ತೈತೆ ಅದು ಮಲ್ಗೋ ತನಕ.
ಓಕೆ,
ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಆಯ್ತು ಅಂದ್ರೆ ಟೆನ್ ಓ ಕ್ಲಾಕ್ ತನಕ.
ಸೊ ಗೆಸ್ಟ್ ಹೌಸ್ನ
ಗೆಸ್ಟ್ ಹೌಸ್ನ ಸಿಟ್ಔಟ್ ಇದು ನಮ್ಮದು.
ಎಸ್ ಅಣ್ಣ.
ಸರ್ ಹೆಚ್ಚು ಇಷ್ಟ, ತುಂಬ ಇಷ್ಟಪಡೋದು ಪ್ಲೇಸ್ ಇದು. ಇಲ್ಲೇ ಇಲ್ಲಿ ಯಾವತ್ತೂ ಅದು ಆ ಚೇರ್ ಮೇಲೆ ಕೊಡೋದು ಅವರು,
ಸೊ ಊಟಕ್ಕೆ ಗೆಸ್ಟ್ ಎಲ್ಲ ಬಂದಾಗಲೂ ಕೂಡ ಇಲ್ಲೇ ಜಾಸ್ತಿ ಇಲ್ಲೇ ಜಾಸ್ತಿ ಯೂಸ್ ಮಾಡ್ತಾರೆ.
ಇಲ್ಲೇ ಕೊಡೋದು ಅವರು. ಅದು ಈ ಪ್ಲೇಸ್ ಅವ್ರಿಗೆ ಇಷ್ಟ ಬಾ.
ಓಕೆ,
ಇದು Asianet news network ಪ್ರಸ್ತುತಿ.